ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿದು ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ನಮಃ ಪರಮಗುರುಭ್ಯೋ ನಮಃ. ಹರಿ ಓಂ. ಮಕರ ರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ವಿಶೇಷವಾಗಿ ಮಕರ ರಾಶಿಯವರಿಗೆ ಗುರುವು ಆರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ಶನಿಯು ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ರಾಹು ಎರಡನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ಎಂಟನೇ ಸ್ಥಾನದಲ್ಲಿ ಕೇತುಗ್ರಹಗಳು ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ ಈ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಸ್ವಲ್ಪ ತಿಳಿಯೋಣ. ವಿಶೇಷವಾಗಿ ನಿಮಗೆ ಮಕರ ರಾಶಿಯವರಿಗೆ ಅಲ್ಪ ಧನವಂತನಾಗುವಂಥ ಯೋಗ ಅಂತ ಒಂದು ಹೆಡ್ಲೈನ್ಸ್ ನಿಮಗೆಲ್ಲ. ಕಾರಣ ಏನಪ್ಪ ಅಂದರೆ ಗುರುಬಲವು ಕಡಿಮೆ ಆಗ್ತದೆ ನಿಮಗೆ, ಅಷ್ಟು ಹೇಳಿಕೊಳ್ಳುವಂತಹ ಗುರು ಅಷ್ಟು ಇರೋದಿಲ್ಲ. ಆದರೆ ಗುರು ದೃಷ್ಟಿ ಚೆನ್ನಾಗಿರ್ತದೆ. ಹಾಗಾಗಿ ಆ ಗುರುವಿನ ದೃಷ್ಟಿಯಿಂದ ಮಾತ್ರ ಹೇಳೋ ಫಲ ಇದು. ಆ ಗುರುವಿನ ದೃಷ್ಟಿಯಿಂದ ಏನಾಗ್ತದೆ ನಿಮಗೆ ಅಂದರೆ ಹೊಸ ಉದ್ಯೋಗಗಳು ಸಿಗ್ತದೆ. ಯಾರಾನು ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ, ಅದು ಬದಲಾವಣೆ ಮಾಡಬೇಕು ಅಂತ ಆಸೆ ಪಟ್ಟರೆ ಅಂತಹವರಿಗೆ ಹೊಸ ಉದ್ಯೋಗ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಉದ್ಯೋಗದಲ್ಲಿ ನೀವು ಅಂದುಕೊಂಡಷ್ಟು ನಡೆಯಲ್ಲ. ಅಂದ್ಕೊಂಡು ನೀವು ಅಷ್ಟು ಬೇಕು ಇಷ್ಟು ಬೇಕು ಅಂದರೆ ನಡೆಯೋದಿಲ್ಲ. ಸ್ವಲ್ಪ ಮೀಡಿಯಮ್ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಒಳ್ಳೆ ಉದ್ಯೋಗ ಅಂದರೆ ಸಿಗ್ತದೆ. ಮತ್ತು ಧರ್ಮ ಕಾರ್ಯದಿಂದ ಧನ ಸಂಪಾದನೆ ಮಾಡ್ತೀರಿ ಸ್ವಲ್ಪ ಮಕರ ರಾಶಿಯವರು.
ಸ್ವಲ್ಪ ಧನ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ವಹಿಸಿಕೊಂಡು ಅದರಿಂದ ಸಹ ಧನ ಸಂಪಾದನೆ ಮಾಡ್ಕೊತೀರಿ. ಮತ್ತು ಆದ್ದರಿಂದ ದೇವರಲ್ಲಿ ದೇವರ ಹೆಸರಿನಲ್ಲಿ ಆದಷ್ಟು ಮೋಸ ಮಾಡೋಕ್ಕೆ ಹೋಗಬಾರ್ದು. ಧರ್ಮ ಕಾರ್ಯಗಳಲ್ಲಿ ಮೋಸ ಮಾಡೋಕ್ಕೆ ಹೋಗಬಾರ್ದು. ಕಾಯವಾಚ ನೀವು ಮಾಡಬೇಕು. ಯಾಕೆಂದರೆ ಗುರು ನಿಮಗೆಲ್ಲರಿಗೂ ಒಳ್ಳೆಯ ಫಲವನ್ನು ಕೊಟ್ಟಿದ್ದಾನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳಗೆ. ಹಾಗಾಗಿ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಬಂದಿರುವಂತಹ ಹಣ ಧರ್ಮ ಕಾರ್ಯಗಳಿಗೆ ಉಪಯೋಗವಾಗುವಂತೆ ಆಗಬೇಕು, ಮುಂದಿನ ಜೀವನ ಸಫಲವಾಗಬೇಕು. ಹಾಗಾಗಿ ಯಾವುದೇ ಧರ್ಮ ಕಾರ್ಯಗಳಲ್ಲಿ ಮೋಸ ಮಾಡಬಾರದು. ಯಾರೇ ಧರ್ಮ ಕಾರ್ಯ ಧರ್ಮ ದುಡ್ಡು ಕೊಟ್ಟಿದ್ದರೆ ಅದನ್ನು ಸರಿಯಾಗಿ ಅವರು ಕೊಡಬೇಕು. ಮತ್ತು ಸುಳ್ಳು ಹೇಳಕ್ಕೆ ಹೋಗಬಾರ್ದು, ಸುಳ್ಳು ಹೇಳಿ ಮೋಸ ಮಾಡೋಕ್ಕೆ ಹೋಗಬಾರ್ದು. ಇವೆಲ್ಲ ಪರೀಕ್ಷೆ ಮಾಡ್ತಾನೆ ಗುರು ನಿಮಗೆ. ಕೊಟ್ಟಿದ್ದನ್ನು ಹೇಗೆ ನೀವು ಉಪಯೋಗಿಸಿದ್ರೆ ಜೀವನದಲ್ಲಿಂದ ಪರೀಕ್ಷೆ ಕಾಲ ನಿಮಗೆಲ್ಲ ಎರಡು ಸಾವಿರದ ಇಪ್ಪತ್ತೈದು. ಹಾಗಾಗಿ ಬರುವಂತಹ ದುಡ್ಡು ನಿಮಗೂ ಅನುಕೂಲವಾಗ್ತದೆ. ಆದರೆ ಯಾವುದೇ ಕಾರಣಕ್ಕೂ ಧರ್ಮದ ದುಡ್ಡನ್ನು ಮೋಸ ಮಾಡೋಕ್ಕೆ ಹೋಗಬಾರ್ದು, ದೇವರ ದುಡ್ಡನ್ನು ಮೋಸಕ್ಕೆ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಆ ಧರ್ಮದ ದುಡ್ಡನ್ನು ಮುಟ್ಟಕ್ಕೆ ಹೋಗಬಾರ್ದು. ಇದು ವಿಶೇಷವಾಗಿ ವಿ ಐ ಪಿಗಳು ಹೇಳುವಂತಹದ್ದು. ಒಳ್ಳೊಳ್ಳೆ ವ್ಯಕ್ತಿಗಳು ಮೋಸ ಮಾಡಿಬಿಡ್ತೀರಿ ದೇವಸ್ಥಾನಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ, ಇವರಿಗೆಲ್ಲ ಕಾಯ್ಕೊಂಡಿರ್ತದೆ. ಯಾಕೆಂದರೆ ಅಷ್ಟು ಕೆಟ್ಟ ಫಲವನ್ನು ಕೊಡ್ತದೆ, ಮುಂದೆ ಅನುಭವಿಸ್ಲಿಕ್ಕಾಗೋದಿಲ್ಲ ಅಂತಹ ಫಲವನ್ನು ಕೊಡ್ತದೆ. ಹಾಗಾಗಿ ಆ ದುಡ್ಡನ್ನು ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬಾರ್ದು. ಸಾಲದವರು ಹೆಚ್ಚಾಗ್ತದೆ, ಸ್ವಲ್ಪ ಸಾಲ ಗಿಲ ಹಾಕೊಂತೀರಿ, ಸ್ವಲ್ಪ ಸಾಲ ಮಾಡಬೇಕಾದ್ರೆ ನೋಡ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಮತ್ತು ಹೊಸ ವ್ಯಾಪಾರ ವ್ಯವಹಾರಗಳು ಸ್ವಲ್ಪ ಕೈ ಹಿಡಿಯುತ್ತೆ ನಿಮಗೆ. ಲಾಭ ಕಮ್ಮಿ ಇದ್ದರೂ ಸಹ ನಡ್ಕೊಂಡು ಹೋಗ್ತದೆ ವ್ಯಾಪಾರಗಳು. ಹಾಗೂ ಧನ ಸಂಪಾದನೆಗಳು ಸಾಮಾನ್ಯವಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ನೀವು ಯಾವ ಹೊಸ ವ್ಯಾಪಾರ ಮಾಡಿದೆ, ನನಗೆ ಅಷ್ಟಾಗಬೇಕಿತ್ತು ಇಷ್ಟಾಗಬೇಕಿತ್ತು ಅಂತ ಪ್ರಯತ್ನ ಪಟ್ಟರೆ ಸಾಧ್ಯ ಇಲ್ಲ. ಒಂದು ಮೀಡಿಯಮ್ ರೀತಿಯಲ್ಲಿ ಲಾಭ ನಷ್ಟಗಳು ಸಮವಾಗಿ ಹೋಗ್ತದೆ. ಮತ್ತು ಆರೋಗ್ಯ ಸ್ವಲ್ಪ ಈ ವರ್ಷದಲ್ಲಿ ಏನೋ ಒಂದು ಪ್ರಾಬ್ಲಮ್ ಕಾಣ್ಕೊಳ್ತಾ ಬರ್ತಾ ಇರ್ತದೆ, ಏನೋ ಒಂದು ತೊಂದರೆ ಇದ್ದೇ ಇರ್ತದೆ ಆರೋಗ್ಯದಲ್ಲಿ, ಎಚ್ಚರವಾಗಿರಬೇಕು. ನಿಮ್ಮ ಹಣವನ್ನು ಸ್ವಲ್ಪ ಧರ್ಮ ಕಾರ್ಯಗಳಿಗೆ ಹಾಗೂ ಕೋರ್ಟ್ ಕಚೇರಿಗಳಿಗೆ ಖರ್ಚಾಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಹುಷಾರಾಗಿರಬೇಕು. ವಿದ್ಯಾರ್ಥಿಗಳಿಗೆ ವಿಶೇಷವಾದ ಖರ್ಚುಗಳು ಜಾಸ್ತಿ ಆಗ್ತದೆ. ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀರಿ, ಏನೋ ಒಂದು ವ್ಯವಹಾರ ಮಾಡೋಕ್ಕೆ ಹೋದ್ರೂ ಸಹ ಖರ್ಚುಗಳು ಕಾಯ್ಕೊಂಡು ಕೂತಿರ್ತದೆ. ಕುಟುಂಬದಲ್ಲಿ ಆದಷ್ಟು ಸ್ವಲ್ಪ ಶಾಂತಿಯನ್ನು ಕಾಪಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತೊಂದರೆ ಜಗಳ ಕದನ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಸೊ ಮನಸ್ಸಿಗೆ ನೆಮ್ಮದಿ ಕಡಿಮೆನೇ ನಿಮಗೆ ವರ್ಷ. ಹಾಗಾಗಿ ಜಾಸ್ತಿ ಯಾವುದೂ ಇನ್ವಾಲ್ವ್ ಆಗಿ ಹೋಗಬಾರ್ದು ಮನೆ ವಿಚಾರಗಳಲ್ಲಿ. ಮತ್ತು ಸ್ತ್ರೀಯರ ವ್ಯವಹಾರದಲ್ಲಿ ಭಾಳ ಎಚ್ಚರ ಇರಬೇಕು. ಅಲ್ಲಿ ಮೋಸ ಆಗುವ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಎಷ್ಟೇ ಸುಖವಿದ್ದರೂ ಆಗಾಗ ಒಂದೊಂದು ವಿಘ್ನ ಕಾಣ್ಕೊಳ್ತಾ ಬರ್ತಾ ಇರ್ತದೆ. ಏನು ಮಾಡೋಕ್ಕೋದ್ರೆ ಏನೋ ಒಂದು ವಿಘ್ನ. ಹಾಗಾಗಿ ಸ್ವಲ್ಪ ಎಚ್ಚರದಿಂದ ಕೆಲಸ ಕಾರ್ಯ ಮಾಡಬೇಕಾಗ್ತದೆ. ಯಾರು ಪ್ರಯಾಣಗಳನ್ನು ಮಾಡ್ತೀರಿ ಅವರು ಸ್ವಲ್ಪ ಎಚ್ಚರದಿಂದ ಹೊರಡಿಸಬೇಕಾಗ್ತದೆ. ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಿಂದಲೂ ಸಹ ಅಧಿಕವಾಗಿ ಮೋಸ ಆಗ್ತದೆ ನಿಮಗೆ. ನೋಡಿ ಮಕರ ರಾಶಿಯವರು, ಸೊ ನಿಮ್ಗೆ ಭಾಳ ಬೇಕಾದವರೇ, ನಿಮ್ಮ ಹತ್ರದವರೇ, ನಿಮ್ಮ ಬೇ ವಿಶೇಷ ವ್ಯಕ್ತಿಗಳೇ, ಅವರಿಂದನೇ ಸಹ ನಿಮಗೆ ಮೋಸವಾಗ್ತದೆ. ಭಾಳ ಎಚ್ಚರವನ್ನು ವಹಿಸ್ಕೋಬೇಕು. ಗುರುಬಲ ಇಲ್ಲ ನಿಮಗೆ ಇವಾಗ.
ಹಾಗೂ ನಂಬಿಕೆ ದ್ರೋಹಗಳು ಹೆಚ್ಚಾಗ್ಬಿಡ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಆಲಸ್ಯ ಮಾಡ್ತೀರಾ, ಇವತ್ತು ಮಾಡೋದನ್ನು ಈಗಲೇ ಮಾಡಬೇಕು ನೀವು. ಸೊ ನಿಮ್ಮ ಮುಂದೆ ಮಾಡ್ತೀನಿ, ನಿಧಾನ ಮಾಡ್ತೀನಿ ಅಂದರೆ ಆಲಸ್ಯದಿಂದ ಬರುವ ಕೆಲಸ ಕಾರ್ಯಗಳು ಫಲ ಕೊಡೋದಿಲ್ಲ. ಪಶು ವ್ಯಾಪಾರಿಗಳಿಗೆ ಸ್ವಲ್ಪ ಲಾಭವಿದೆ. ಯಾರ್ಯಾರು ಪ್ರಾಣಿ ವ್ಯಾಪಾರ ಮಾಡ್ತಾರೆ ಅಂದವ್ರಿಗೆ ಅನುಕೂಲವಿದೆ. ಮತ್ತು ಉದ್ಯೋಗದಲ್ಲಿ ಕೆಲಸ ಕಾರ್ಯಗಳು ಹೆಚ್ಚು ಶ್ರಮ ಹಾಕಿ ದುಡಿಬೇಕು. ಯಾವುದೇ ಕೆಲಸ ಯಾವುದೇ ವ್ಯವಹಾರ ಮಾಡ ಸಹ ಶ್ರಮವಾಗಿ ದುಡಿಬೇಕು. ಮತ್ತು ವಿವಾಹ ಯೋಗ, ಸಂತಾನ ಯೋಗಗಳೆಲ್ಲ ಭಾಳ ಚೆನ್ನಾಗಿದೆ. ಇದು ಗುರು ನಿಮಗೆ ಕೊಡುವಂಥ ಫಲ. ಆದಷ್ಟು ಕೆಟ್ಟ ಫಲವನ್ನು ಗುರು ಕೊಡೋದಿಲ್ಲ ನಿಮಗೆಲ್ಲ. ಪರೀಕ್ಷೆ ಕಾಲ, ಹಾಗಾಗಿ ಪ್ರತಿಯೊಂದೂ ವಿಚಾರ ಮಾಡಿ ಮುಂದುವರಿಯಿರಿ ಅಷ್ಟೆ. ಯಾವುದೇ ಕಾರಣ ಕೆಡಕು ಮಾಡೋಕ್ಕೆ ಹೋಗೋದಿಲ್ಲ ಗುರು ನಿಮಗೆ. ನೀವಾ ನೀವೇ ಕ್ರಿಯೇಟ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಕೋಪ ತಾಪಗಳಿಂದ, ಆಲಸ್ಯದಿಂದ ಮತ್ತು ಬೇಡದ ವ್ಯವಹಾರ ಹಾಕೋದ್ರಿಂದ ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹವಾಸ ಅವಶ್ಯಕತೆ ಇರಲ್ಲ. ಸುಮ್ಮನೆ ಹೋಗಿ ಅವ್ರ ಸಹವಾಸ ಮಾಡ್ತೀರಿ, ಅವರಿಂದ ಮೋಸಗಳು, ಇವೆಲ್ಲ ನೀವೇ ಸ್ವ ಸ್ವಂತ ಕರ್ಮ ನೀವೇ ಮಾಡ್ಕೊಳ್ತಕ್ಕಂಥದ್ದು. ಹಾಗಾಗಿ ಗುರುವಿನ ಅನುಗ್ರಹ ಚೆನ್ನಾಗಿರುತ್ತೆ, ಗುರುದೃಷ್ಟಿ ಚೆನ್ನಾಗಿರುತ್ತೆ. ಆದಷ್ಟು ಸಹ ನೀವು ಯಾಮಾರಬಾರ್ದು, ನೀವು ಆ ಕೆಲಸಗಳಿಗೆ ಹೋಗಬಾರ್ದು. ಮುಂದೆ ಮಕರ ರಾಶಿಯವರಿಗೆ ಶನಿ ಮತ್ತು ರಾಹುಕೇತುಗಳ ಫಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಶನಿ ತೃತೀಯಲ್ಲಿ ಸಂಚಾರ ಮಾಡೋದ್ರಿಂದ ವಿದ್ಯಾರ್ಥಿಗಳು ಹೆಚ್ಚು ಶ್ರಮವನ್ನು ಹಾಕಬೇಕಾಗ್ತದೆ. ಆಲಸ್ಯ ಮಾಡಿದ್ರೆ ವಿದ್ಯೆ ಬರೋದಿಲ್ಲ ನಿಮಗೆ. ಭೂಮಿ, ಮನೆ, ಸ್ಥಿರಾಸ್ತಿಗಳ ಸ್ವಲ್ಪ ಪಡೆಯಬೋದು ಅಷ್ಟೇ. ನೀವು ಏನೋ ಪ್ಲ್ಯಾನ್ ಮಾಡಿ ಒಂದು ಸಣ್ಣ ಸೈಟು, ಮನೆ ಅಷ್ಟೇ ಕಟ್ಟಬೋದು ವಿನಃ ದೊಡ್ಡ ದೊಡ್ಡ ಪ್ರಯತ್ನಗಳಲ್ಲಿ ವಿಫಲವಾಗ್ತೀರಿ. ಮಕ್ಕಳ ವಿಚಾರದಲ್ಲಿ ಏನೋ ಒಂಥರ ಕಿರುಕುಳ ಇದ್ದೇ ಇರ್ತದೆ. ಅವ್ರು ಹಾಗೆ ಇವ್ರು ಹಿಂಗೆ ಏನೋ ಒಂದು ತಾಪತೆ ಜಗಳ ಕದ ತಂದೇ ಇರ್ತಾರೆ ಮಕ್ಕಳುಗಳು. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಎಚ್ಚರ ವಹಿಸಬೇಕಾಗ್ತದೆ. ಮತ್ತು ಹಿರಿಯರ ಆಸ್ತಿ ಸ್ವಲ್ಪ ಕೈಗೂಡುವಂಥ ಚಾನ್ಸಸ್ ಚೆನ್ನಾಗಿದೆ ಶನಿ ಕಡೆಯಿಂದ. ಸೊ ನಿಮ್ಮ ಆಸ್ತಿನ ಸಂಪಾದನೆಯನ್ನು ಹಿರಿಯರು ಬಿಟ್ಟಿರ್ತಕ್ಕಂಥ ಆಸ್ತಿಯನ್ನು ನಿಮ್ಮ ಕೈ ಸೇರುವಂಥ ಯೋಗ ಚೆನ್ನಾಗಿದೆ. ಪತ್ನಿ ಪುತ್ರರಿಗೆ ವಿಶೇಷವಾಗಿ ಗಮನ ಕೊಡಿರಿ. ಆದಷ್ಟು ಪತ್ನಿ ಮ ಹೆಂಡತಿ ಮಕ್ಕ ಮಕ್ಕಳ ಬಗ್ಗೆ ಸ್ವಲ್ಪ ಗಮನವನ್ನು ಕೊಟ್ಟು ನೋಡ್ಕೋಬೇಕಾಗ್ತದೆ. ಕೆಲವು ಸಲ ಗುಪ್ತ ಹಣ ಬಂದು ಸೇರ್ತದೆ ನಿಮಗೆ, ಅದನ್ನು ವಿಶೇಷ ಶನಿಯ ಅನುಗ್ರಹವೆಲ್ಲ. ಕೆಲವು ಅಂದ್ಕೊಂಡಿರಲ್ಲ, ಕೆಲವು ದುಡ್ಡು ಬಂದು ಸೇರ್ತವೆ, ಅದನ್ನು ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಮತ್ತು ನಿಮ್ಮನ್ನು ಯಾರು ಸತ್ಕರಿಸಿದವರಿಗೆ ನೀವು ಬೆಲೆನೇ ಕೊಡೋದಿಲ್ಲ. ನೀವು ನಿಮ್ಮ ಭಾಳ ಚೆನ್ನಾಗಿ ನೋಡ್ಕೊತಾರೆ, ನಿಮ್ಗೆ ಭಾಳ ಗೌರವ ಕೊಟ್ಟು ನೋಡ್ಕೊತಾರೆ, ಅಂಥವ್ರು ನೀವು ಬೆಲೆನೇ ಕೊಡೋದಿಲ್ಲ. ಯಾಕೆ ಸಣ್ಣ ಸಹವಾಸ ಮಾಡಿಬಿಡ್ತೀರಿ. ಹಾಗಾಗಿ ಯಾರೇ ನಿಮಗೆ ಗೌರವ ಮರ್ಯಾದೆಯನ್ನು ಕೊಡ್ತಾರೋ ಅಂಥವ್ರನ್ನ ಸ್ವಲ್ಪ ಆದಷ್ಟು ಶ್ರದ್ಧೆಯಿಂದ ಮಾತಾಡಿಸಿ, ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ, ಅನುಕೂಲ ಆಗ್ತದೆ. ಮತ್ತು ಅಣ್ಣ ತಮ್ಮಂದಿರುಗಳ ಸ್ವಲ್ಪ ಜಗಳಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯ ಮಾಡಬೇಕಾಗ್ತದೆ. ಮತ್ತು ಯೋಚನೆ ಮಾಡಿ ಕೆಲಸ ಮಾಡಿ. ಮತ್ತು ತಂದೆಗೆ ಸ್ವಲ್ಪ ಮೋಸ ಮಾಡಿಬಿಡ್ತೀರಿ, ಆದಷ್ಟು ಮೋಸ ಮಾಡೋಕ್ಕೆ ಹೋಗಬಾರ್ದು, ಮೋಸದಿಂದ ತೊಂದರೆಗಳಾಗ್ತದೆ. ಇವೆಲ್ಲ ಜ್ಯೋತಿಷ್ಯದ ಫಲಗಳ ವಿಶೇಷವಾಗಿ ಮುಂದಾಗತಕ್ಕಂಥದ್ದು ಇವೆಲ್ಲ. ಇದನ್ನು ಅವಾಯ್ಡ್ ಮಾಡಿಕೊಂಡ್ರೆ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಗುಪ್ತ ರೋಗಗಳು ಕಾಣಿಸ್ಕೊಂಡ್ಬರ್ತದೆ. ಆರೋಗ್ಯದಲ್ಲಿ ಭಾಳ ಎಚ್ಚರವಾಗಿರಬೇಕು. ಆದಷ್ಟು ನೀವು ಬೇಗ ತೋರಿಸ್ಕೊಂಡು ವಾಸಿ ಮಾಡ್ಕೋಬೇಕಾಗ್ತದೆ. ಮತ್ತು ಅನ್ಯ ಸ್ತ್ರೀಯರಿಂದ, ಬೇರೆಯವರ ಸ್ತ್ರೀಯರಲ್ಲಿ ವ್ಯವಹಾರ ಮಾಡ್ತೀರಿ, ದುಡ್ಡು ಕಾಸು ವ್ಯವಹಾರ, ಉದ್ಯೋಗ ವ್ಯವಹಾರ ಏನೋ ಗೊತ್ತಿಲ್ಲದೆ ಮುಚ್ಚಿಟ್ಟು ಮಾಡೋಕ್ಕೆ ಹೋಗ್ತೀರಿ, ಅಲ್ಲಿ ಅವಮಾನಗಳು ಹೆಚ್ಚಾಗ್ತದೆ ನಿಮಗೆ. ಆದಷ್ಟು ಅನ್ಯ ಸ್ತ್ರೀಯರಿಂದ ದೂರವಿರಬೇಕಾಗ್ತದೆ. ನಿಮ್ಮ ಆರೋಗ್ಯ ಮತ್ತು ಆಯುಷ್ ಅಭಿವೃದ್ಧಿಗೆ ನೀವು ವಿಶೇಷವಾಗಿ ಈ ವರ್ಷದಲ್ಲಿ ಮಹಾಮೃತ್ಯುಂಜಯ ಹೋಮವನ್ನು ಅಥವಾ ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ.
ಬರತಕ್ಕಂಥ ನಿಮಗೆ ಮಕರ ರಾಶಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಹೆಚ್ಚಾಗ್ತದೆ. ಹಾಗಾಗಿ ಸ್ವಲ್ಪ ಆದಷ್ಟು ನೀವು ಭಾಳ ಎಚ್ಚರದಿಂದಿರಬೇಕು. ಯಾಕೆಂದರೆ ಮಂಡಿ ನೋವು ಬರ್ತಕ್ಕಂತಹದ್ದು ಮತ್ತು ರಕ್ತ ಒತ್ತಡ, ನರ್ವಸ್ ಪ್ರಾಬ್ಲಮ್ ಆಗತಕ್ಕಂತಹದ್ದು ಮತ್ತು ಬೇರೆ ವಿಚಾರ ಕೈಯಾಕಿ ಸುಟ್ಟುಕೊಳ್ಳುವಂತಹದ್ದು ಇವೆಲ್ಲ ಜಾಸ್ತಿ ಆಗ್ತದೆ. ಮತ್ತು ಏನೋ ಯೋಚನೆ ಮಾಡಿ ಏನೋ ಮಾಡ್ಕೊಳ್ಳೋದು ಇವೆಲ್ಲ ಆಗ್ತದೆ. ಹಾಗೆ ಹಾಗಾಗಿ ಮಹಾಮೃತ್ಯುಂಜಯ ಹೋಮವನ್ನು ತಪ್ಪದೇ ನೀವು ವರ್ಷದಲ್ಲಿ ಒಂದು ಸಾರಿ ಮಾಡಿಕೊಂಡ್ರೆ ಎಲ್ಲ ದೋಷಗಳು ಪರಿಹಾರವಾಗ್ತದೆ. ಮತ್ತು ಅತ್ಯವಶ್ಯಕವಾಗಿ ನೀವು ಹುಟ್ಟಿದ ದಿನ ಯಾವುದಿರ್ತದೆ, ಬರ್ತ್ಡೇ ಇರುತ್ತಲ್ಲ, ಅವತ್ತೇ ಶಾಂತಿನ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದಾಗ್ತದೆ ಅವತ್ತು.